ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸದು ಹೊಸದು ತರುತ್ತಿದೆ, ಹೊಸದು ಹೊಸದು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಸ್ನೇಹಿತರೆ, ಯುಗಾದಿ ಮರಳಿ ಬಂದಿದೆ. ಈ ಯುಗಾದಿ ಬೇವು ಬೆಲ್ಲದ ಹಬ್ಬ ಎಂದರೂ ತಪ್ಪಲ್ಲ. ಈ ಬೇವು ಬೆಲ್ಲವನ್ನ ಯಾಕೆ ತಿನ್ನಬೇಕು ಮತ್ತೆ ಬೇವು ಬೆಲ್ಲವನ್ನ ಹ್ಯಾಕ್ ತಿನ್ನಬೇಕು ಅಂತ ಈ ಸಂಚಿಕೆಯಲ್ಲಿ ನೋಡೋಣ.
ಬಾಯಿಗೆ ಬೇವು ಬೆಲ್ಲ ಮಿಶ್ರಣ ಹಾಕಿ ಬಾಳಿನ ದುಃಖ ಸುಖ ಸಮನಾಗಿ ನೂಕಿ ಎನ್ನುವುದು ಕಹಿ ಸಿಹಿಯ ಮಹತ್ವ. ಹೊಸ ವರ್ಷ ಯುಗಾದಿಗೆ ಪ್ರಕೃತಿ ಕೊಟ್ಟ ಬೇವಿನ ಕಹಿ ಮತ್ತು ಬೆಲ್ಲದ ಸಿಹಿ ಮಿಶ್ರಣ ಮಾಡಿ ತಿನ್ನುವ ಸಂಪ್ರದಾಯವಿದೆ. ಬೇವು ಉತ್ತಮ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವ ಮತ್ತು ಔಷಧೀಯ ಗುಣ ಹೊಂದಿರುವ ಸಸ್ಯವಾಗಿದೆ. ಚರ್ಮದ ಆರೋಗ್ಯ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗೆಯೇ ಬೆಲ್ಲವೂ ಖನಿಜಾಂಶವನ್ನು ಹೊಂದಿದೆ. ಇದು ಅನೇಕ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಬೇವಿನ ಹೊಸ ಚಿಗುರು, ಕಬ್ಬಿನ ಹೊಸ ಬೆಲ್ಲ ಬರುವ ಕಾಲಕ್ಕೆ ಹೊಸ ವರ್ಷ ಯುಗಾದಿಯ ಆಗಮನ. ಬೇವಿನ ಹೂವು, ಬೇವಿನ ಎಲೆಯ ತುಂಡುಗಳ ಜೊತೆ ಬೆಲ್ಲ ಸೇರಿಸಿ ತಿಂದರೆ ಬೇವಿನ ಕಹಿ ಸಹಿಸುವುದು ಕಷ್ಟ. ಅದೇ ಹೀಗೆ ಗುಳಿಗೆ ಮಾಡಿ ತಿಂದರೆ ಕಹಿಯ ಅನುಭವ ಕಡಿಮೆ ಆಗುವುದು. ಈ ಗುಳಿಗೆ ಮಾಡುವುದು ಹೇಗೆ ಎಂದು ನೋಡೋಣ. ಒಂದು ಬೇವಿನ ಎಲೆಯ ಗೊಂಚಲು ತಂದು ಚೆನ್ನಾಗಿ ತೊಳೆದುಕೊಳ್ಳಿ. ಈಗ ಮನೆಯಲ್ಲಿ ಎಷ್ಟು ಸದಸ್ಯರಿದ್ದಾರೋ ಅಷ್ಟು ಜನರಿಗೆ ಒಂದೊಂದು ಎಲೆಯಂತೆ ಎಲೆ ತೆಗೆದುಕೊಳ್ಳಿ. ಅದನ್ನು ಸಣ್ಣದಾಗಿ ತುಂಡು ಮಾಡಿಕೊಳ್ಳಿ. ಈಗ ಒಂದು ಸಣ್ಣ ಸೌಟು ತೆಗೆದುಕೊಂಡು ಅದಕ್ಕೆ ಬೆಲ್ಲ, ಸ್ವಲ್ಪ ನೀರು ಹಾಕಿ ಎಳೆ ಪಾಕ ಬರುವ ಹಾಗೆ ಮಾಡಿಕೊಳ್ಳಿ. ಈ ಬಿಸಿ ಎಳೆ ಪಾಕಕ್ಕೆ ಬೇವಿನ ಎಲೆಯ ತುಂಡು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಸ್ವಲ್ಪ ಆರಿದ ನಂತರ ಬೇವು ಬೆಲ್ಲದ ಗುಳಿಗೆ ಮಾಡಿ. ಹೀಗೆ ಗುಳಿಗೆ ಮಾಡಿ ಯುಗಾದಿಯ ದಿನ ದೇವರಿಗೆ ನೈವೇದ್ಯ ಮಾಡಿ ನೀವು ತಿನ್ನಬಹುದು.
ನಿಮ್ಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ಶುಭಾಶಯಗಳು.
ಹೊಂಗೆ ಹೂವ ತಂಗಳಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ. ಬೇವಿನ ಕಹಿ ಬಾಳಿನಲಿ ಹೂವಿನ ನಸು ಕಂಪು ಸೂಸಿ, ಬೇವಿನ ಕಹಿ ಬಾಳಿನಲಿ ಹೂವಿನ ನಸು ಕಂಪ ಸೂಸಿ ಜೀವ ಕಳೆಯ ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಸ್ನೇಹಿತರೆ, ಬೇವು ಬೆಲ್ಲದ ಈ ಸಂಚಿಕೆ ನಿಮಗೆ ಇಷ್ಟವಾಯ್ತಲ್ಲ, ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಯಲ್ಲಿ ಇಂತಹ ವಿಷಯಗಳನ್ನು ಇತರರಿಗೆ ಶೇರ್ ಮಾಡಿ, ಹಾಗೆ ನಿಮ್ಮದು ಕಮೆಂಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ವಿಶೇಷದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.